ಇಂದು ನಾವು ಪ್ರೆಸೆಂಟ್ ಕಂಟಿನ್ಯೂಯಸ್ ಟೆನ್ಸ್ ಬಗ್ಗೆ ಅರ್ಥ ಮಾಡಿಕೊಳ್ಳೋಣ. ಇದು ಒಂದು ಉದ್ಯಾನವನದ ದೃಶ್ಯವಾಗಿದೆ. ಮಕ್ಕಳು ಬೇರೆ ಬೇರೆ ಕೆಲಸಗಳನ್ನು ಮಾಡುವುದನ್ನು ನೀವು ನೋಡುತ್ತಿದ್ದೀರಾ? ಅವರು ಅನೇಕ ಕ್ರಿಯೆಗಳನ್ನು ಮಾಡುತ್ತಿದ್ದಾರೆ. ಒಂದೇ ಸಮಯದಲ್ಲಿ ಅನೇಕ ಕ್ರಿಯೆಗಳು ನಡೆಯುತ್ತಿವೆ ಎಂದು ನಾವು ಹೇಳಲು ಬಯಸಿದಾಗ ಪ್ರೆಸೆಂಟ್ ಕಂಟಿನ್ಯೂಯಸ್ ಟೆನ್ಸ್ ಅನ್ನು ಬಳಸುತ್ತೇವೆ.
What is this girl doing?
ಈ ಕ್ರಿಯೆಯನ್ನು ಸ್ಕಿಪ್ ಎಂದು ಕರೆಯಲಾಗುತ್ತದೆ. ಈ ಕ್ರಿಯೆಯು ಈಗ ನಡೆಯುತ್ತಿದೆ, ಹಾಗಾಗಿ ನಾವು ಪ್ರೆಸೆಂಟ್ ಕಂಟಿನ್ಯೂಯಸ್ ಟೆನ್ಸ್ ಅನ್ನು ಬಳಸಬೇಕಾಗುತ್ತದೆ. ಪ್ರೆಸೆಂಟ್ ಕಂಟಿನ್ಯೂಯಸ್ ಟೆನ್ಸ್ನಲ್ಲಿ ಸ್ಕಿಪ್ನ ರೂಪವು ಸ್ಕಿಪ್ಪಿಂಗ್ ಆಗಿದೆ. ಆದ್ದರಿಂದ ಸಂಪೂರ್ಣ ವಾಕ್ಯ ಹೀಗಿರುತ್ತದೆ: The girl is skipping. ಹುಡುಗಿ ಹಗ್ಗ ಜಿಗಿಯುತ್ತಿದ್ದಾಳೆ.
What are these boys doing?
ಈ ಕ್ರಿಯೆಯನ್ನು ರನ್ ಎಂದು ಕರೆಯಲಾಗುತ್ತದೆ. ಈ ಕ್ರಿಯೆಯು ಈಗ ನಡೆಯುತ್ತಿದೆ, ಹಾಗಾಗಿ ನಾವು ಪ್ರೆಸೆಂಟ್ ಕಂಟಿನ್ಯೂಯಸ್ ಟೆನ್ಸ್ ಅನ್ನು ಬಳಸಬೇಕಾಗುತ್ತದೆ. ಪ್ರೆಸೆಂಟ್ ಕಂಟಿನ್ಯೂಯಸ್ ಟೆನ್ಸ್ನಲ್ಲಿ ರನ್ನ ರೂಪವು ರನ್ನಿಂಗ್ ಆಗಿದೆ. ಆದ್ದರಿಂದ ಸಂಪೂರ್ಣ ವಾಕ್ಯ ಹೀಗಿರುತ್ತದೆ: The boys are running. ಹುಡುಗರು ಓಡುತ್ತಿದ್ದಾರೆ.
What are these children doing?
ಈ ಕ್ರಿಯೆಯನ್ನು ರೀಡ್ ಎಂದು ಕರೆಯಲಾಗುತ್ತದೆ. ಈ ಕ್ರಿಯೆಯು ಈಗ ನಡೆಯುತ್ತಿದೆ, ಹಾಗಾಗಿ ನಾವು ಪ್ರೆಸೆಂಟ್ ಕಂಟಿನ್ಯೂಯಸ್ ಟೆನ್ಸ್ ಅನ್ನು ಬಳಸಬೇಕಾಗುತ್ತದೆ. ಪ್ರೆಸೆಂಟ್ ಕಂಟಿನ್ಯೂಯಸ್ ಟೆನ್ಸ್ನಲ್ಲಿ ರೀಡ್ನ ರೂಪವು ರೀಡಿಂಗ್ ಆಗಿದೆ. ಆದ್ದರಿಂದ ಸಂಪೂರ್ಣ ವಾಕ್ಯ ಹೀಗಿರುತ್ತದೆ: The children are reading. ಮಕ್ಕಳು ಓದುತ್ತಿದ್ದಾರೆ.
What are these children doing?
ವಿಡಿಯೋವನ್ನು ನಿಲ್ಲಿಸಿ ಮತ್ತು ಉತ್ತರಿಸಲು ಪ್ರಯತ್ನಿಸಿ. ನೀವು they are eating ಅಥವಾ the children are eating ಎಂದು ಹೇಳಿದರೆ ನೀವು ಸಂಪೂರ್ಣವಾಗಿ ಸರಿ. ಪ್ರೆಸೆಂಟ್ ಕಂಟಿನ್ಯೂಯಸ್ ಟೆನ್ಸ್ ಏನೆಂದು ನಾವು ನೋಡಿದೆವು. ಈಗ ನಾವು ಪ್ರೆಸೆಂಟ್ ಕಂಟಿನ್ಯೂಯಸ್ ಟೆನ್ಸ್ನಲ್ಲಿ ಇನ್ನೂ ಕೆಲವು ಕ್ರಿಯೆಗಳನ್ನು ನೋಡೋಣ. ಎರಡು ಕಾನ್ಸೊನೆಂಟ್ಸ್ನೊಂದಿಗೆ ಕೊನೆಗೊಳ್ಳುವ ಸಿಂಗ್ ನಂತಹ ಪದಗಳಿಗೆ ನೀವು ಕೇವಲ ING ಅನ್ನು ಸೇರಿಸಬೇಕಾಗುತ್ತದೆ. ಸಿಂಗ್ ನ ಪ್ರೆಸೆಂಟ್ ಕಂಟಿನ್ಯೂಯಸ್ ಟೆನ್ಸ್ ಸಿಂಗಿಂಗ್ ಆಗಿರುತ್ತದೆ. ಇದೇ ನಿಯಮವು ಎರಡು ಒಂದೇ ಕಾನ್ಸೊನೆಂಟ್ಸ್ನಲ್ಲಿ ಕೊನೆಗೊಳ್ಳುವ ಟೆಲ್ ನಂತಹ ಪದಗಳಿಗೆ ಅನ್ವಯಿಸುತ್ತದೆ. ಆದ್ದರಿಂದ ಟೆಲ್ನ ಪ್ರೆಸೆಂಟ್ ಕಂಟಿನ್ಯೂಯಸ್ ಟೆನ್ಸ್ ಟೆಲ್ಲಿಂಗ್ ಆಗಿರುತ್ತದೆ. ಇ ನಲ್ಲಿ ಕೊನೆಗೊಳ್ಳುವ ಟೇಕ್ನಂತಹ ಪದಗಳಿಗೆ ನೀವು ಇ ಅನ್ನು ತೆಗೆದು ING ಅನ್ನು ಸೇರಿಸಬೇಕಾಗುತ್ತದೆ. ಆದ್ದರಿಂದ ಟೇಕ್ನ ಪ್ರೆಸೆಂಟ್ ಕಂಟಿನ್ಯೂಯಸ್ ಟೆನ್ಸ್ ಟೇಕಿಂಗ್ ಆಗಿರುತ್ತದೆ.
ವೋವೆಲ್ ನಂತರ ಕಾನ್ಸೊನೆಂಟ್ಸ್ನಲ್ಲಿ ಕೊನೆಗೊಳ್ಳುವ ಸ್ಟಾಪ್ನಂತಹ ಪದಗಳಲ್ಲಿ ನೀವು ಕಾನ್ಸೊನೆಂಟ್ಸ್ ಅನ್ನು ಪುನರಾವರ್ತಿಸುವ ಮೂಲಕ ಐಎನ್ಜಿಯನ್ನು ಸೇರಿಸಬೇಕಾಗುತ್ತದೆ. ಆದ್ದರಿಂದ ಸ್ಟಾಪ್ನ ಪ್ರೆಸೆಂಟ್ ಕಂಟಿನ್ಯೂಯಸ್ ಟೆನ್ಸ್ ಸ್ಟಾಪಿಂಗ್ ಆಗಿರುತ್ತದೆ. ಈಗ ಪ್ರೇ ಎಂಬ ಪದವನ್ನು ನೋಡಿ. ಪ್ರೇ ಎ ವೈ ವೋವೆಲ್ ಮತ್ತು ಕಾನ್ಸೊನೆಂಟ್ಸ್ನಲ್ಲಿ ಕೊನೆಗೊಂಡರೂ ವೈ ಪುನರಾವರ್ತನೆಯಾಗುವುದಿಲ್ಲ. ಸ್ವರ ವೋವೆಲ್ನ ನಂತರ ವೈನಲ್ಲಿ ಕೊನೆಗೊಳ್ಳುವ ಪದಗಳಲ್ಲಿ ನೀವು ಕೇವಲ ಐಎನ್ಜಿಯನ್ನು ಸೇರಿಸಬೇಕಾಗುತ್ತದೆ. ಆದ್ದರಿಂದ ಪ್ರೇ ಪದದ ಪ್ರೆಸೆಂಟ್ ಕಂಟಿನ್ಯೂಯಸ್ ಟೆನ್ಸ್ ಪ್ರೇಯಿಂಗ್ ಆಗಿರುತ್ತದೆ. ಈಗ ಪ್ರೆಸೆಂಟ್ ಕಂಟಿನ್ಯೂಯಸ್ ಟೆನ್ಸ್ ಅಲ್ಲಿ ಏಕವಚನ ಸಿಂಗ್ಯುಲರ್ ಮತ್ತು ಬಹುವಚನ ಪ್ಲೂರಲ್ ಪ್ರನೌನ್ಸ್ ಅನ್ನು ಹೇಗೆ ಬಳಸಲಾಗುತ್ತದೆ ಎಂಬುದನ್ನು ತ್ವರಿತವಾಗಿ ನೋಡೋಣ. ಬನ್ನಿ ಈ ಸರ್ವನಾಮಗಳನ್ನು ಪರಿಗಣಿಸೋಣ. I, he, she, they, we ಮತ್ತು ಯು. ಈ ಸರ್ವನಾಮಗಳೊಂದಿಗೆ ಟೆಲ್ಲಿಂಗ್ the truth ಅನ್ನು ಉಪಯೋಗಿಸಲು ಯಾವ ಹೆಲ್ಪಿಂಗ್ ವರ್ಬ್ಸ್ ಅನ್ನು ಬಳಸಲಾಗುತ್ತದೆ? I am telling the truth. He is telling the truth. She is telling the truth. They are telling the truth. We are telling the truth. You are telling the truth. ಆದ್ದರಿಂದ ಯಾವಾಗಲೂ ಐ ಜೊತೆಗೆ ಆಮ್ ಅನ್ನು ಬಳಸುತ್ತೇವೆ. ಹಿ ಮತ್ತು ಶಿ ಜೊತೆಗೆ ಇಸ್ ಅನ್ನು ಬಳಸುತ್ತೇವೆ. They, we ಮತ್ತು ಯು ಜೊತೆಗೆ ಆರ್ ಅನ್ನು ಬಳಸಲಾಗುತ್ತದೆ. ಈಗ ಪ್ರೆಸೆಂಟ್ ಕಂಟಿನ್ಯೂಯಸ್ ಟೆನ್ಸ್ ಅಲ್ಲಿ ಏಕವಚನ ಮತ್ತು ಬಹುವಚನ ಪ್ರನೌನ್ಸ್ ಅನ್ನು ಹೇಗೆ ಬಳಸಲಾಗುತ್ತದೆ ಎಂಬುದನ್ನು ತ್ವರಿತವಾಗಿ ನೋಡೋಣ. ಬೆಕ್ಕು ನಿದ್ರಿಸುತ್ತಿದೆ ಎಂಬ ವಾಕ್ಯವನ್ನು ನೋಡಿ. ಇಲ್ಲಿ ಬೆಕ್ಕು ಏಕವಚನ ನಾಮಪದ ಸಿಂಗ್ಯುಲರ್ ನೌನ್ ಆಗಿದೆ. ಸಿಂಗ್ಯುಲರ್ ನೌನ್ನೊಂದಿಗೆ ನಾವು ಇಸ್ ಅನ್ನು ಬಳಸುತ್ತೇವೆ. ಆದ್ದರಿಂದ ಇಂಗ್ಲಿಷ್ ವಾಕ್ಯ ಹೀಗಿರುತ್ತದೆ: The cat is sleeping. ಮುಂದಿನ ವಾಕ್ಯವೇನೆಂದರೆ ಗೀತಾ ಅಡುಗೆ ಮಾಡುತ್ತಿದ್ದಾಳೆ. ಗೀತಾ ಎಂಬುದು ಸಿಂಗ್ಯುಲರ್ ನೌನ್ ಆಗಿದೆ. ಆದ್ದರಿಂದ ವಾಕ್ಯವು ಹೀಗಿರುತ್ತದೆ: Geetha is cooking. ಮುಂದಿನ ವಾಕ್ಯವೆಂದರೆ ಮಕ್ಕಳು ಫುಟ್ಬಾಲ್ ಆಡುತ್ತಿದ್ದಾರೆ. ಮಕ್ಕಳು ಪ್ಲೂರಲ್ ನೌನ್ ಆಗಿದೆ. ಆದ್ದರಿಂದ ನಾವು ಇಲ್ಲಿ ಆರ್ ಅನ್ನು ಬಳಸುತ್ತೇವೆ. ಹಾಗಾಗಿ ಇಂಗ್ಲಿಷ್ ವಾಕ್ಯ ಹೀಗಿರುತ್ತದೆ: The children are playing football. ನೀವು ಪ್ರೆಸೆಂಟ್ ಕಂಟಿನ್ಯೂಯಸ್ ಟೆನ್ಸ್ ಅರ್ಥ ಮಾಡಿಕೊಂಡಿದ್ದೀರಿ ಎಂದು ಭಾವಿಸುತ್ತೇವೆ. ಸಾಮಾನ್ಯ ಸಂಭಾಷಣೆಯಲ್ಲಿ ಇದನ್ನು ಹೆಚ್ಚಾಗಿ ಬಳಸಲಾಗುತ್ತದೆ. ಆದ್ದರಿಂದ ಅಭ್ಯಾಸವನ್ನು ಮುಂದುವರೆಸಿ.